ನ್ಯಾಯಕ್ಕಾಗಿ ಹೋರಾಟ.
ರೈತರ ಹೋರಾಟಕ್ಕೆ.
ಕಡೂರು ತಾಲೂಕು ಸ್ವಾಮಿಕಟ್ಟೆ ಗ್ರಾಮದ ಸರ್ಕಾರಿ ಜಮೀನು ಕೆರೆ ಪ್ರದೇಶದಲ್ಲಿ ನಡೆದಿರುವ ಅಕ್ರಮ ಭೂ ಒತ್ತುವರಿ ಹೋರಾಟದ ಕಾವು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸತತ ಒಂದು ವರ್ಷದಿಂದ ನಿರಂತರ ಹೋರಾಟ ನಡೆಸುತ್ತಿದ್ದರೂ ಗ್ರಾಮಸ್ಥರ ಕೂಗಿಗೆ ಮಾತ್ರ ಸೂಕ್ತ ನ್ಯಾಯ ದೊರಕಿಸದೆ ಅಧಿಕಾರಿಗಳು ಹೋರಾಟವನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಸಿಗದ ನಮಗೆ ಪವಿತ್ರ ಮತದಾನದ ಹಕ್ಕು ಸಹ ಬೇಡವೆಂದು ಸ್ವಾಮಿಕಟ್ಟೆ ಗ್ರಾಮಸ್ಥರು ಮುಂಬರಲಿರುವ ಎಲ್ಲ ಚುನಾವಣೆಗಳ ಮತದಾನ ಬಹಿಷ್ಕರಿಸಿ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನ್ಯಾಯ ನಮಗೆ
ಬೇಕೇ ಬೇಕು.
ನ್ಯಾಯ ನಮಗೆ
ಬೇಕೇ ಬೇಕು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಸ್ವಾಮಿಕಟ್ಟೆ ಗ್ರಾಮಕ್ಕೆ, ಸ್ವಾಮಿಕಟ್ಟೆ ಗ್ರಾಮಕ್ಕೆ.
ಸ್ವಾಮಿಕಟ್ಟೆ ಗ್ರಾಮಕ್ಕೆ ಸೇರಿರುವ ಕೆರೆ ಮತ್ತು ಸರ್ಕಾರಿ ಜಮೀನಲ್ಲಿ ಅಕ್ರಮ ಭೂ ಕಬಳಿಕೆ ನಡೆದಿದ್ದು, ಕೆರೆಗೆ ಬರುವ ನೀರಿನ ಮೂಲಗಳನ್ನೇ ಬಂದು ಮಾಡುವ ಕೆಲಸ ನಡೆದಿದೆ. ಗ್ರಾಮಸ್ಥರ ನಿರಂತರ ಹೋರಾಟದ ಫಲವಾಗಿ ಒತ್ತುವರಿ ಪ್ರದೇಶದ ಒಂದು ಭಾಗದ ಸರ್ವೆ ಕಾರ್ಯ ಸಹ ನಡೆದಿದೆ. ಸರ್ವೆ ವರದಿಯಲ್ಲೂ ಸಹ ಸರ್ಕಾರಿ ಜಾಗ ಒತ್ತುವರಿ ಮಾಡಿರುವುದು ದೃಢಪಟ್ಟಿದೆ. ಆದರೂ ಸಹ ಅಧಿಕಾರಿಗಳು ಮಾತ್ರ ಭೂ ಕಬಳಿಕೆದಾರರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಒತ್ತುವರಿ ತೆರವುಗೊಳಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಒತ್ತುವರಿದಾರರಿಗೆ ನೋಟಿಸ್ ನೀಡಿ ತಿಂಗಳುಗಳೇ ಕಳೆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಸೂಕ್ತವಾಗಿ ಸ್ಪಂದಿಸದೇ ಇರುವುದು ಗ್ರಾಮಸ್ಥರಲ್ಲಿ ಅಸಮಾಧಾನವುಂಟು ಮಾಡಿದೆ. ಇನ್ನು ಒತ್ತುವರಿ ವಿಚಾರವಾಗಿ ಕೆಲ ಸ್ಥಳೀಯ ರಾಜಕಾರಣಿಗಳು ಅಧಿಕಾರಿಗಳಿಗೆ ಒತ್ತಡ ಹೇರಿರುವ ಅನುಮಾನವಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
3 ತಿಂಗಳಿಂದ ಕೆರೆ ಒತ್ತುವರಿ ಜಾಗನ ತೆರವುಗೊಳಿಸ್ಕೊಡಿ ಅಂತಂದರೆ ಸರ್ಕಾರ ವತಿಯಿಂದ ನಮಗೆ ಯಾರೂ ನಮಗೆ ಸ್ಪಂದಿಸ್ತಾ ಇಲ್ಲ. ನಾವು ಅದಕ್ಕೋಸ್ಕರ ಈಗ ಗ್ರಾಮಸ್ಥರು ಎಲ್ಲ ಸೇರಿ ಇದನ್ನು ನಾವು ಬಹಿಷ್ಕಾರ ಮಾಡಬೇಕು ಅಂತ ಎಲ್ಲರೂ ಜೊತೆಯಾಗಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ.
23 7ನೇ ತಿಂಗಳಲ್ಲಿ ಹೋಗಿ ಅವರಿಗೆ ನಾವು ಮನವಿ ಮಾಡ್ಕೊಂಡು ಅಷ್ಟೂ ಕೇಳಿದು. ಆಗಲಿ ಅವೆಲ್ಲ ನೀವೆಲ್ಲ ಈ ಗ್ರಾಮದವರೆಲ್ಲ ಬರೋಕ್ಕಿಂತ ಮುಂಚೆಗೆ ನನಗೊಂದು ಫೋನ್ ಮಾಡಿದರೆ ನಾನೇ ಬರ್ತಾಯಿದ್ದೆ, ನೀವು ಇಷ್ಟು ಜನ ಬರ್ತೀರಾ ಅಂದಿದ್ರೆ ಅಂತ ಊರಿಗೆ ಬಂದು ನಾನು ನಿಮಗೆ ನ್ಯಾಯ ಕೊಡಿಸ್ತಿದ್ದೆ ಅಂತ ಅಧಿಕಾರಿಗಳು ಹೇಳೋದು, ತಹಶೀಲ್ದಾರರು. ಆದರೂ ಸಲ ನಾವು ಅದಕ್ಕೂ ಸಲ ಕೊಟ್ಟು ಮತ್ತು ಬಂದ್ರೂ ತಿರ್ಗಾ 24ನೇ ಇಸ್ವಿ ಬಂದು ತಿಂಗಳ ತನಕ ಬಂದರೂ ನಮಗೆ ಇದುವರೆಗೂ ನ್ಯಾಯ ಕೊಡಿಸ್ಲಿಲ್ಲ. ನಮ್ಮನ್ನು ನಾವು ಇದಕ್ಕಾಗಿ ಚುನಾವಣೆ ಬಹಿಷ್ಕಾರ ಹೂಡಬೇಕು ಅಂತಂದು ನಾವು ಇದನ್ನು ಹೂಡಿದೀವಿ. ನೀವು ಇದಕ್ಕೆ ಬಂದು ಎಲ್ಲ ಅಧಿಕಾರಿಗಳು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ನಾವು ಕೇಳ್ಕೊಂತ.
ಇನ್ನು ಮತದಾನ ಬಹಿಷ್ಕಾರ ಕೇವಲ ಆರಂಭವಷ್ಟೇ. ಶೀಘ್ರವಾಗಿ ಒತ್ತುವರಿ ತೆರವು ನಡೆಯದೇ ಇದ್ದರೆ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಹೋರಾಟ ಮತ್ತಷ್ಟು ಸ್ವರೂಪ ಪಡೆಯಲಿದೆ. ನ್ಯಾಯಕ್ಕಾಗಿ, ಗ್ರಾಮದ ಭೂಮಿಗಾಗಿ ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಸ್ವಾಮಿಕಟ್ಟೆ ಗ್ರಾಮಸ್ಥರು ತಿಳಿಸಿದರು.
Suddi 18 ಸದಾ ನಿಮ್ಮೊಂದಿಗೆ.